ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೆ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ದೇವೇಗೌಡರ ಅಳಿಯ ಜಯದೇವ ಸಂಸ್ಥೆಯ ಮಾಜಿ ನಿರ್ದೇಶಕರಾದಂತಹ CN Manjunath ಅವರು ಸ್ಪರ್ಧೆ ಮಾಡೋದು ಖಚಿತವಾಗಿದೆ. ಇತ್ತ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿಯವರು ಜೆಡಿಎಸ್ ಮುಖಂಡರ ಸಭೆಯಲ್ಲಿ ಆಡಿರುವಂತಹ ಈ ಮಾತುಗಳು ಮಾತ್ರ ಅಚ್ಚರಿಯನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಕುಮಾರಸ್ವಾಮಿಯವರು ಆಡಿರುವಂತಹ ಆ ಅಚ್ಚರಿಯ ಮಾತುಗಳು ಏನು? ಭಾನುವಾರ ನಾನು ನಮ್ಮ ತಂದೆಯವರ ಜೊತೆ 2 ಗಂಟೆಗಳ ಕಾಲ ಚರ್ಚೆ ಮಾಡಿದೆ. ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆ ವಿಚಾರವನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ನನ್ನ ಸಹೋದರಿ ಮನೆಯಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ನಮ್ಮನ್ನ ಯಾಕೆ ರಾಜಕೀಯಕ್ಕೆ ಎಳಿತಾ ಇದ್ದೀರಿ, ನೆಮ್ಮದಿಯಿಂದ ಇದ್ದೇವೆ, ನಮಗೆ ರಾಜಕೀಯ ಬೇಡ ಅಂತ ಅಳ್ತಾ ಕೂತಿದ್ದಾರೆ. ಇದು ನಮ್ಮ ಮನೆಯ ಪರಿಸ್ಥಿತಿ, ನನ್ನ ನೋವು ನನಗೇ ಗೊತ್ತು, ಆದರೆ ಆ ಕಿರಾತಕರನ್ನ ಮಣಿಸಲೇಬೇಕು, ಇದು ನನ್ನ ಗುರಿ ಅಂತ ಕುಮಾರಸ್ವಾಮಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿಯವರು ಕೊಟ್ಟಿರುವಂತಹ ಈ ಹೇಳಿಕೆಯನ್ನ ಜೆಡಿಎಸ್ನ ಕಾರ್ಯಕರ್ತರಾಗ್ಲಿ, ಮುಖಂಡರಾಗ್ಲಿ, ಅಥವಾ ತನ್ನ ಮಿತ್ರ ಪಕ್ಷ ಬಿಜೆಪಿ ಆಗ್ಲಿ, ಅಥವಾ ಅದರ ಕಾರ್ಯಕರ್ತರು ಹಾಗೆ ನಾಯಕರಾಗ್ಲಿ ಯಾವ ರೀತಿ ಅರ್ಥೈಸ್ಕೊಳ್ಬಹುದು?
ಸೊ ಕುಮಾರಸ್ವಾಮಿ ಅವರ ಈ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರೆ ಲತಾ, ಒಂದಂತೂ ಸ್ಪಷ್ಟ ಆಗ್ತಿದೆ, ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕರು ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಅವರಿಗೆ ಮತ್ತು ಅವರ ಕುಟುಂಬಕ್ಕೆ, ಡಾಕ್ಟರ್ CN Manjunath ಅವರ ಕುಟುಂಬಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥದ್ದು ಇಷ್ಟ ಇಲ್ಲ. This is a very clear cut message. ಇದನ್ನ ಕುಮಾರಸ್ವಾಮಿ ಅವರೇ ಹೇಳಿರುವಂಥದ್ದು. ಆಮೇಲೆ ಇದು ಕಪೋಲ ಕಲ್ಪಿತ ಸ್ಟೇಟ್ಮೆಂಟ್ ಅಲ್ಲ, ಇದು ಕುಮಾರಸ್ವಾಮಿ ಅವರ ಮಾಧ್ಯಮ ಹೇಳಿಕೆ. ಸೊ ಕುಮಾರಸ್ವಾಮಿ ಅವರ ಹೇಳಿಕೆಯ ಪ್ರಕಾರ, ಕುಮಾರಸ್ವಾಮಿ ಅವರೇ ಹೇಳಿರುವ ಪ್ರಕಾರ ಡಾಕ್ಟರ್ CN Manjunath ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥದ್ದು ಇಷ್ಟ ಇಲ್ಲ, ಪಾಯಿಂಟ್ ನಂಬರ್ 1. ಕುಮಾರಸ್ವಾಮಿ ಅವರೇ ಹೇಳಿರುವ ಪ್ರಕಾರ ಡಾಕ್ಟರ್ CN Manjunath ಅವರ ಪತ್ನಿ ಅಂದ್ರೆ ಕುಮಾರಸ್ವಾಮಿ ಅವರ ಸಹೋದರಿಗೆ ತಮ್ಮ ಪತಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥದ್ದು ಇಷ್ಟ ಇಲ್ಲ. ಕುಮಾರಸ್ವಾಮಿ ಅವರೇ ಹೇಳಿರುವ ಪ್ರಕಾರ ರಾಜಕೀಯವೇ ಬೇಡ ಎಂದು ದೇವೇಗೌಡರ ಮಗಳು ಅಂದ್ರೆ ಕುಮಾರಸ್ವಾಮಿ ಅವರ ಸಹೋದರಿ ಮನೆಯಲ್ಲಿ ಕಣ್ಣೀರನ್ನ ಹಾಕಿದ್ದಾರೆ. ಹಾಗಾದ್ರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಡಾಕ್ಟರ್ CN Manjunath ಅವರು ಯಾಕೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು? ಇಷ್ಟು ಕಷ್ಟಪಟ್ಟು ಲೋಕಸಭಾ ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಬೇಕು? ಪಾಯಿಂಟ್ ನಂಬರ್ 1. ಎರಡನೆಯದ್ದು, ಹಾಗಾದ್ರೆ ತಮ್ಮ ಸಹೋದರಿಯ ಕಣ್ಣಲ್ಲಿ ಕಣ್ಣೀರು ಬರೆಸಿ ತಮ್ಮ ಭಾವನನ್ನ ಚುನಾವಣೆಗೆ ನಿಲ್ಲಿಸುವಂತೆ ಒತ್ತಡವನ್ನ ಹೇರುವಂತಹ ಅವಶ್ಯಕತೆ ಕುಮಾರಸ್ವಾಮಿ ಅವರಿಗೆ ಏನಿದೆ?
ಇದು ಇರ್ತಕ್ಕಂತಹ ಪ್ರಮುಖ ಅಂಶ.
ಸೊ ಮೂರನೇ ಪ್ರಶ್ನೆ, ತಮ್ಮ ಅಳಿಯನ ಸ್ಪರ್ಧೆಯಿಂದ ತಮ್ಮ ಮಗಳ ಕುಟುಂಬದ ನೆಮ್ಮದಿನೇ ಹಾಳಾಗತ್ತೆ ಅಂದ್ರೆ ಇದನ್ನ ರಾಜಕಾರಣದ ಹಿರಿಯ ಮುತ್ಸದ್ದಿ ಹಾಗೆ ಮಾಜಿ ಪ್ರಧಾನಿಗಳಾಗಿರುವಂತಹ ದೇವೇಗೌಡರು CN Manjunath ಅವರು ಸ್ಪರ್ಧೆ ಮಾಡೋದನ್ನ ಹೇಗೆ ತಾನೇ ಒಪ್ಕೊಳ್ತಾರೆ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಹಾಗೆ ನಾಲ್ಕನೇದಾಗಿ, ಕುಮಾರಸ್ವಾಮಿಯವರು ತಮ್ಮ ಭಾವನ ಕುಟುಂಬದ ನೆಮ್ಮದಿಯನ್ನ ಹಾಳು ಮಾಡಿ ರಾಜಕಾರಣ ಮಾಡುವಂತಹ ಅವಶ್ಯಕತೆಯಾದ್ರೂ ಏನಿದೆ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಐದನೇ ಪ್ರಶ್ನೆ, ಡಾಕ್ಟರ್ CN Manjunath ಅವರು ಚುನಾವಣೆಗೆ ಸ್ಪರ್ಧೆ ಮಾಡೋದ್ರಿಂದ ಒಂದಿಡೀ ಕುಟುಂಬದ ನೆಮ್ಮದಿನೇ ಹಾಳಾಗತ್ತೆ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, CN Manjunath ಅವರು ವೈದ್ಯರು, ಹೃದ್ರೋಗ ತಜ್ಞರು, ಸಾಕಷ್ಟು ಜೀವಗಳನ್ನ ಉಳಿಸಿದ್ದಾರೆ, ಸಾವಿರಾರು ಕುಟುಂಬಗಳಿಗೆ ದೇವರು ಆಗಿದ್ದಾರೆ, ಸಾಕಷ್ಟು ಜನ ಅವರನ್ನ ದೇವರಂತೆ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಇಂತಹ ವ್ಯಕ್ತಿ ಲೋಕಸಭೆ ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಬೇಕು ಎನ್ನುವಂತಹ ಪ್ರಶ್ನೆ ಮೂಡೋದು ಕೂಡ ಸಹಜ. ಸೊ ಇನ್ನು ಆರನೇದಾಗಿ, CN Manjunath ಅವರಿಗೆ ಇಷ್ಟವಿಲ್ಲದಿದ್ರೂ ಕೂಡ ಕುಮಾರಸ್ವಾಮಿ ಅವರು ಅವರನ್ನ ಬಲವಂತವಾಗಿ ರಾಜಕೀಯ ಅಖಾಡಕ್ಕೆ ಇಳಿಸಿ CN Manjunath ಅವರನ್ನ ಹರಕೆಯ ಕುರಿ ಮಾಡ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ.
ಲತಾ, ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅನ್ನು ಗಮನಿಸಿದ್ರೆ ಎಲ್ರಿಗೂ ಕೂಡ ಈ ಪ್ರಶ್ನೆ ಕಾಡುತ್ತೆ, ಜನಸಾಮಾನ್ಯರಿಗೆ ಈ ಪ್ರಶ್ನೆ ಕಾಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಕುಟುಂಬದ ನೆಮ್ಮದಿ ಹಾಳಾಗತ್ತೆ, ಆದ್ರೂ ಕೂಡ ಕಿರಾತಕರನ್ನ ಸೋಲಿಸ್ಲಿಕ್ಕೆ ಮಂಜುನಾಥ್ ಅವರನ್ನ ಸ್ಪರ್ಧೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳೋದ್ರಿಂದ ಇಷ್ಟು ಪ್ರಶ್ನೆಗಳ ಕಾಡುವಂಥದ್ದು. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್, ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ JDS ಗೆದ್ದೇ ಗೆಲ್ಲತ್ತೆ ಬಿಜೆಪಿ ಮೈತ್ರಿಯಿಂದ ಎನ್ನುವಂತಹ ವಿಶ್ವಾಸ ಕುಮಾರಸ್ವಾಮಿ ಅವರಿಗೆ ಇದ್ದಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಯಾಕೆ ಕಣಕ್ಕಿಳಿಸ್ತಾ ಇಲ್ಲ ಕುಮಾರಸ್ವಾಮಿ ಅವರು? ಕಾರಣ ಏನು ಅಂತ ಹೇಳಿದ್ರೆ, ಈಗ ಮಂಡ್ಯದಲ್ಲಿ ಜಂಟಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರು 2019ರಲ್ಲಿ, 2023ರಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಮನಗರದಲ್ಲಿ ಕಣಕ್ಕಿಳಿಸಿದ್ರು ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸದೊಂದಿಗೆ. ಸೊ ಆ ವಿಶ್ವಾಸ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಈಗ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಚುನಾವಣೆಯಲ್ಲಿ ಯಾಕಿಲ್ಲ ಎನ್ನುವಂಥದ್ದು. ಎಂಟನೆಯ ಪ್ರಶ್ನೆ, ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ JDS ಗೆದ್ದೇ ಗೆಲ್ಲತ್ತೆ ಎನ್ನುವಂತ ವಿಶ್ವಾಸ ಇದ್ದಿದ್ರೆ ಮಾಜಿ ಶಾಸಕಿಯೂ ಆಗಿರುವಂತಹ, ಅದರಲ್ಲೂ ವಿಶೇಷವಾಗಿ ರಾಮನಗರದಲ್ಲಿ ಶಾಸಕಿಯೂ ಆಗಿದ್ದಂತಹ ತಮ್ಮ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರನ್ನ HD Kumaraswamy ಅವರು ಲೋಕಸಭಾ ಚುನಾವಣೆಗೆ ನಿಲ್ಲಿಸದೇ ಇರ್ತಾ ಇದ್ರ? ಒಂಬತ್ತನೆಯ ಪ್ರಶ್ನೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಲೋಕಸಭಾ ಚುನಾವಣೆಗೆ ನಿಲ್ತಾ ಇಲ್ಲ ಎನ್ನುವುದಾದ್ರೆ ಕುಮಾರಸ್ವಾಮಿಯವರ ರಾಜಕೀಯ ಸ್ವಾರ್ಥಕ್ಕೆ, ಯಾರನ್ನೋ ಬಗ್ಗು ಬಡಿಬೇಕು ಎನ್ನುವಂತಹ ರಾಜಕೀಯ ಸ್ವಾರ್ಥಕ್ಕೆ, ಅಥವಾ ಯಾರಿಗೋ ಟೆನ್ಷನ್ ಕೊಡಬೇಕು, ಯಾರಿಗೋ ಟಕ್ಕರ್ ಕೊಡಬೇಕು, ಬಿಡಲ್ಲ ನಾನು ಎನ್ನುವಂತಹ ಜಿದ್ದಿಗೆ ತಮ್ಮ ಸಹೋದರಿಯ ಪತಿ ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಅವರು ಹರಕೆಯ ಕುರಿಯಾಗ್ತಿದ್ದಾರೆ, ಅವ್ರು ಬಲಿ ಆಗ್ತಿದ್ದಾರೆ ಎನ್ನುವಂತಹ ಸಹಜವಾದಂತಹ ಪ್ರಶ್ನೆ ಎಲ್ರಿಗೂ ಮೂಡುತ್ತೆ. ಅಂಥದ್ದೇ ಸ್ಟೇಟ್ಮೆಂಟ್ ಅನ್ನು ಕುಮಾರಸ್ವಾಮಿ ಅವರು ಕೊಟ್ಟಿದ್ದು. ಅವರು ಹೇಳಿದ್ದಾರೆ, ನಮ್ಮ ಮನೆಯ ಪರಿಸ್ಥಿತಿ ನನಗಷ್ಟೇ ಗೊತ್ತು ಅಂತ ಹೇಳಿ. ಅತ್ಯಂತ ನೋವಿನಿಂದ ಕುಮಾರಸ್ವಾಮಿ ಅವರ ಹೃದಯ ಮಿಡಿದಿದೆ ಎನ್ನುವುದಾದ್ರೆ, ಆ ಕಣ್ಣೀರು ಹಾಕಿರುವಂತಹ ಸಹೋದರಿಗೆ ಯಾಕೆ ಇಷ್ಟೊಂದು ಒತ್ತಡವನ್ನು ಹಾಕ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಎನ್ನುವಂಥದ್ದು ಸಹಜವಾದಂತಹ ಪ್ರಶ್ನೆ. ಸೊ ಈ 9 ಪ್ರಶ್ನೆಗಳು ಎಲ್ರಿಗೂ ಕಾಡುತ್ತೆ. ಸೊ ಹಾಗಿದ್ದ ಮೇಲೆ ಕುಮಾರಸ್ವಾಮಿ ಅವರು ಯಾರನ್ನೋ ಸೋಲಿಸಬೇಕು ಎನ್ನುವಂತಹ ಜಿದ್ದಿಗೆ ಪಾಪ ಜನಸಾಮಾನ್ಯರ ಮಧ್ಯೆ ದೇವರಂತೆ ಪೂಜಿಸಲ್ಪಡುವಂಥ ಡಾಕ್ಟರ್ CN Manjunath ಅಂತ ಹೇಳಿದ್ರೆ ಅವ್ರ ಬಗ್ಗೆ ಅಪಾರವಾದಂತಹ ಗೌರವವಿದೆ. ರಾಜಕೀಯ ಲೆಕ್ಕಾಚಾರ ಬೇರೆ, ಬಟ್ ಆಸ್ ಎ ಡಾಕ್ಟರ್ ಎಷ್ಟೋ ಜೀವಗಳನ್ನ ಉಳಿಸಿದ, ಲತಾ ಹೇಳಿದಾಗ ಎಷ್ಟೋ ಜೀವಗಳನ್ನ ಉಳಿಸಿದಂತಹ ಸಾಕ್ಷಾತ್ ದೇವರು ಎನ್ನುವಂತಹ ಅಭಿಮಾನವನ್ನು ಜನ ಇಟ್ಕೊಂಡಿರುವಾಗ ಅವರ ಕುಟುಂಬದ ನೆಮ್ಮದಿ ಹಾಳಾದ್ರೂ ಪರವಾಗಿಲ್ಲ, ಜಿದ್ದಿಗೆ ಇಳಿಸ್ಬಿಡೋಣ ಅಂತೇಳಿ ಕುಮಾರಸ್ವಾಮಿ ಅವರು ಯೋಚನೆ ಮಾಡ್ತಾ ಇರುವಂಥದ್ದು ಜನಸಾಮಾನ್ಯರಿಗೆ ಬಹುಶಃ ಒಪ್ಪಿತಾಗ್ಲಿಕ್ಕಿಲ್ಲ ಜನಸಾಮಾನ್ಯರಿಗೆ.
ಮತ್ತೊಂದು ಅಂಶವನ್ನ ಇಲ್ಲಿ ಗಮನಿಸಬೇಕು. ಪ್ರತಿಯೊಂದು ಚುನಾವಣೆ ಎದುರಾದಾಗ್ಲೂ ಕೂಡ ದೇವೇಗೌಡರ ಕುಟುಂಬದವರು ಯಾಕೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಎನ್ನುವಂಥದ್ದಕ್ಕೆ ಕಾರಣಗಳನ್ನ ಕೊಡ್ತಾ ಹೋಗ್ತಾರೆ. ಕೆಲವೊಂದ್ಸರಿ ಹೇಳ್ತಾರೆ ಇದು ವಿಧಿಲಿಖಿತ ಅಂತ, ಇನ್ನೊಂದ್ಸರಿ ಹೇಳ್ತಾರೆ ಕಾರ್ಯಕರ್ತರು ಫೋರ್ಸ್ ಮಾಡಿದ್ರು, ಕಾರ್ಯಕರ್ತರ ಒತ್ತಡದಿಂದ ನಾವೆಲ್ಲರೂ ಚುನಾವಣೆಗೆ ನಿಲ್ತೀವಿ ಎನ್ನುವಂತಹ ಕಾರಣವನ್ನ ಕೊಟ್ಟಿದ್ರು. ಹಾಗೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಹೇಳಿದ್ದಾರೆ ಕುಮಾರಸ್ವಾಮಿಯವರು. ಇವತ್ತಿನ ಹೇಳಿಕೆಯ ಪ್ರಕಾರ ಹೇಳಿದ್ದಾರೆ, ಕಾಂಗ್ರೆಸ್ನ ಕಿರಾತಕರನ್ನ ಮಣಿಸಲೇಬೇಕು ಎನ್ನುವಂತಹ ಕಾರಣವನ್ನ ಈ ಬಾರಿಯ ಲೋಕಸಭೆ ಚುನಾವಣೆ ಸ್ಪರ್ಧೆಗೆ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು.
ಸೊ ಕುಮಾರಸ್ವಾಮಿ ಅವರು ಒಂದು ಈ ಹಿಂದೆಯೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ನೀವು ಫ್ಯಾಮಿಲಿ ಕಾರಣಗಳ ಸಂದರ್ಭದಲ್ಲಿ ಹೇಳದಂಥ ಸಂದರ್ಭದಲ್ಲಿ ಲತಾ ನೆನಪಾಗ್ತಾ ಇರುವಂಥದ್ದು, ಒಂದು ವೇಳೆ ಕುಟುಂಬ ಸ್ಪರ್ಧೆ ಮಾಡದೇ ಇದ್ದಿದ್ದರೆ JDS ಉಳಿತಾ ಇರಲಿಲ್ಲ ಎನ್ನುವಂಥ ಕಾರಣವನ್ನು ಕೊಟ್ಟಿದ್ರು ಈ ಹಿಂದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಈ ಹಿಂದಿನ ಎಲೆಕ್ಷನ್ನ ಸಂದರ್ಭದಲ್ಲಿ. ಸೊ ಪಾಪ CN Manjunath ಅವರ ಬಗ್ಗೆ ಮರುಕ ಮೂಡ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಎಲೆಕ್ಷನ್ ಅಲ್ಲಿ ಸೋತಾರೆ JDS as a party ಅದ್ರ ಅದು ಬೇರೆ, ಆದರೆ ಆಸ್ ಎ ಪರ್ಸನಾಲಿಟಿ, ಒಬ್ಬ ವ್ಯಕ್ತಿಯಾಗಿ, ಒಬ್ಬ ವ್ಯಕ್ತಿತ್ವವಾಗಿ ಡಾಕ್ಟರ್ CN Manjunath ಅವರ ಜೀವನಕ್ಕೆ ಇದೊಂದು ಕಳಂಕ ಆಗುತ್ತೆ. ಆಗಬಾರ್ದು, ಆಗಬಾರದು ಎನ್ನುವಂತಹ ಒಂದು ಆಲೋಚನೆ, ಆ ವಿವೇಕತನವನ್ನು ಕುಮಾರಸ್ವಾಮಿ ಅವರು ಪ್ರದರ್ಶನ ಮಾಡಬೇಕು.
ಯಾಕಂದ್ರೆ ಅವ್ರ ವ್ಯಕ್ತಿತ್ವವನ್ನೇ ಇದೀಗ ಅಡ್ವಾಂಟೇಜ್ ಆಗಿ ತಗೊಂಡು JDS ಸ್ಪರ್ಧೆ ಮಾಡ್ತಾ ಇರುವಂತದ್ದು ಅಕ್ಷಯ್.
ಹೌದು, ಎಸ್ ಲತಾ ಹೇಳಿದ ಹಾಗೆ This is the very important point. ಯಾಕಂತ ಹೇಳಿದ್ರೆ CN ಮತ್ತೆ ಕುಮಾರಸ್ವಾಮಿ ಅವರ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. CN Manjunath ಅವರ ಪರ್ಸನಾಲಿಟಿ, ಅವರ ವ್ಯಕ್ತಿತ್ವ, ಅವರ ಬಗ್ಗೆ ಜನ ಇಟ್ಕೊಂಡಿರುವಂತಹ ಅಭಿಮಾನವೇ ಕಿರಾತಕರನ್ನು ಸೋಲಿಸಲಿಕ್ಕೆ ಕುಮಾರಸ್ವಾಮಿ ಅವರ ಬಳಿ ಇರ್ತಕ್ಕಂತಹ ಕ್ಯಾಶ್ ಈಗ ಅಸ್ತ್ರ. ನೆಮ್ಮದಿ ಹಾಳಾಗುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿರೋದ್ರಿಂದ ನೆಮ್ಮದಿ ಹಾಳು ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ತಾರೋ ಅಥವಾ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡ್ತಾರೋ ನೋಡೋಣ.